Tentative recruitment notification dates ಆಗಿರುತ್ತೆ. Karnataka P S T G P S T R H S T R ಮತ್ತು P U lecturer recruitment. Note ಏನಿದೆ ನೋಡಿ, the following dates are tentative and based on expected schedules. Official notification dates may vary ಅಂತ ಹೇಳ್ತಾ ಇದೆ. ಮೇ ಬಿ ಪಾಸಿಬಿಲಿಟೀಸ್ ಇದೆ, ಅಫಿಷಿಯಲ್ ಡೇಟ್ಸ್ಗಳು ಹಿಂದೆ ಮುಂದೆ ಆಗಬಹುದು. ಇದು ಒಂದು ಟೆಂಟೇಟಿವ್ ನೋಟಿಫಿಕೇಷನ್ ಡೇಟ್ಸ್ಗಳಾಗಿರುತ್ತೆ, ಎಕ್ಸ್ಪೆಕ್ಟೆಡ್ ಡೇಟ್ಸ್ಗಳು. ಹಾಗಿದ್ದಲ್ಲಿ ಬನ್ನಿ, ಪೋಸ್ಟ್ ಟೆಂಟೇಟಿವ್ ನೋಟಿಫಿಕೇಷನ್ ಮಂತ್ ಯಾವಾಗಿರ್ಬೋದು ರಿಮಾರ್ಕ್ ಕೂಡ ಕೊಟ್ಟಿದ್ದಾರೆ. ವಿಡಿಯೋನ ಸ್ಟಾರ್ಟ್ ಮಾಡೋಣ ವೀಕ್ಷಕರೇ. ಅದಕ್ಕಿಂತ ಮುಂಚೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಬರುವ ಶಿಕ್ಷಕರ ನೇಮಕಾತಿ ಕುರಿತು ಎಲ್ಲ ಮಾಹಿತಿಗಳನ್ನು ತಮ್ಮೊಂದಿಗೆ ಶೇರ್ ಮಾಡಲಾಗುವುದು. ಮೊದಲಿಗೆ P S T primary school teachers recruitment tentative notification month March ಅಥವಾ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೋಟಿಫಿಕೇಷನ್ ಅಧಿಸೂಚನೆ ಆಗಬಹುದು ಅನ್ನೋದ್ರ ಬಗ್ಗೆ ಅಂದಾಜಿಸಲಾಗಿದೆ. ಸೊ ಅದಾದ ಮೇಲೆ graduate primary school teachers recruitment April ಅಥವಾ ಮೇ ಎರಡು ಸಾವಿರದ ಇಪ್ಪತ್ತ ಆರರಲ್ಲಿ ನೋಟಿಫಿಕೇಷನ್ ಆಗಬಹುದು. ಸಬ್ಜೆಕ್ಟ್ ವೈಸ್ ವೇಕೆನ್ಸಿ ಆಗಿರುತ್ತೆ ಇದು. ಅಧಿಸೂಚನೆ ಮೇ ಬಿ ಮೇ ಅಥವಾ ಏಪ್ರಿಲ್ನಲ್ಲಿ ಬರಬಹುದು ಅನ್ನೋದ್ರ ಬಗ್ಗೆ ಅಂದಾಜಿಸಲಾಗಿದೆ. H S T R high school teachers recruitment ಕುರಿತು ನೋಡೋದಾದರೆ ಮೇ ಅಥವಾ ಜೂನ್ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅಧಿಸೂಚನೆ ಟೆಂಟೇಟಿವ್ ಡೇಟ್ಸ್ಗಳಾಗಿರುತ್ತೆ, ಹೊರಬರಬಹುದು ಅನ್ನೋದ್ರ ಬಗ್ಗೆ. ಇದರಲ್ಲಿ ಸೈನ್ಸ್, ಆರ್ಟ್ಸ್ ಮತ್ತು ಲ್ಯಾಂಗ್ವೇಜಸ್ ಮೂರು ಇರುತ್ತೆ. ಅದಾದಮೇಲೆ P U lecturer recruitment June ಅಥವಾ ಜುಲೈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೋಟಿಫಿಕೇಷನ್ ಬರಬಹುದು, based on workload and retirement vacancy ಮೇಲೆ ಎಷ್ಟು ನೋಟಿಫಿಕೇಷನ್ ಆಗುತ್ತೆ ಇದು. So I think most probably eagerly wait ಮಾಡ್ತಾ ಇದ್ದೀರಾ ನೋಟಿಫಿಕೇಷನ್ ಯಾವಾಗ ಆಗುತ್ತೆ ಅನ್ನೋದ್ರ ಬಗ್ಗೆ. ಆದಷ್ಟು ಬೇಗ ನೋಟಿಫಿಕೇಷನ್ ಆಗಲಿ ವೀಕ್ಷಕರೇ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you friends.